ಹಾಯ್, ನಮಸ್ತೆ ಫ್ರೆಂಡ್ಸ್, ಗುಡ್ ಮಾರ್ನಿಂಗ್ ಎಲ್ಲರಿಗೂ. Welcome to V L S truck vlogs. ಬನ್ನಿ, ಇವತ್ತಿನ ಬ್ಲಾಗ್ ಸ್ಟಾರ್ಟ್ ಮಾಡೋಣ. ಸೊ ನಿನ್ನೆ ಬ್ಲಾಗ್ ಮಾಡಿದ್ವಿ, ಮಾಡೋಕೆ ಹೋಗಲಿಲ್ಲ ಜಾಸ್ತಿ. ಗಾಡಿ ಸರ್ವಿಸಿಂಗ್ ಬಿಟ್ಟಿದ್ವಿ ಬೆನ್ಸ್ ಶೋರೂಮ್ಗೆ, ಅದ್ರದ್ದೊಂದು ವಿಡಿಯೋ ಹಾಕ್ತೀನಿ, ಅದನ್ನ ನೋಡ್ಕೊಂಡು ಬನ್ನಿ. ಇವತ್ತೆಲ್ಲಿ ಬಂದೀವಿ, ಏನು ಮಾಡಕತ್ತೀವಿ ಅನ್ನೋದು ಹೇಳ್ತೀನಿ ನೋಡಿ. ಇವಾಗ ಬಂದೀವಿ, ಬೈಕಂಪಲ್ಲಿ ನಿಲ್ಲಿಸಿದ್ವಿ, ಬಂದೀವಿ ಗಾಡಿ ಸರ್ವಿಸಿಂಗ್ ಮಾಡೋಕೆ. ಸರ್ವಿಸಿಂಗ್ ಏನಪ್ಪ ಅಂದ್ರೆ ವಾಟರ್ ಸರ್ವಿಸ್ ಎಲ್ಲ ಮಾಡಿಸ್ಕೊಂಡು ಮತ್ತು ಒಳ್ಳೆ ಆಪ್ ಗ್ರೀಸಿಂಗ್ ಮಾಡಿಸ್ಬೇಕು ಇವತ್ತು. ನಿನ್ನೆ ಎಲ್ಲ ಆಯಿಲ್ ಚೇಂಜಿಂಗ್ ಎಲ್ಲ ಆಗಿದೆ, ಅಷ್ಟು ಗಾಡಿ ಎಲ್ಲ ಥರ ಆಯಿಲ್ ಎಲ್ಲ ಫುಲ್ ಗಾಡಿ ಎನಿ ಕಂಡೀಷನ್ ಓಕೆ ಮಾಡಿಸ್ಬಿಟ್ಟಿವಿ. ಇವಾಗ ಏನಪ್ಪ ಸ್ವಲ್ಪ ಲೈನರ್ ಜ ಹೋಗಿದ್ದಾವೆ, ಲೈನರು ಮತ್ತು ಒಳ್ಳೆ ನೆಕ್ಸ್ಟ್ ಆಫ್ ಗ್ರೀಸ್ ಒಂದು ಮಾಡಿಸ್ಬಿಟ್ರೆ ಮುಗೀತೆ. ಬನ್ನಿ, ಇವಾಗ ವಾಟರ್ ಸರ್ವಿಸ್ ಮಾಡ್ಸಕ್ಕೆ ಬಂದೀನಿ ಗಾಡಿ ಎಲ್ಲ ಕ್ಲೀನಾಗಿ. ಬೆಂಚ್ ಶೋರೂಮ್ನಲ್ಲಿ ಕೆಲಸ ಮಾಡ್ತಾ ಇದ್ದಾರೆ ನೋಡಿ, ಈಗ ಕೂಲೆಂಟ್ ಆಯಿಲ್ ಚೇಂಜ್ ಮಾಡ್ತಾ ಇದ್ದಾರೆ. ಬಾನೆಟ್ ಎತ್ತಿ ಪೂರ ಸರ್ವಿಸಿಂಗ್ ಮಾಡ್ತಾ ಇದ್ದಾರೆ. ಏನೇನು ಸರ್ವಿಸಿಂಗ್ ಮಾಡ್ತಾರೆ ಇದ್ದಾರಪ್ಪ ಅಂದ್ರೆ ಅಂದ್ರೆ ಗಾಡಿದು ಇದು ಸ್ಟೇರಿಂಗ್ ಆಯಿಲ್ ಚೇಂಜ್ ಮಾಡ್ತಾ ಇದ್ದಾರೆ. ಬಟ್ ಇನ್ನೂ ಇತ್ತು ಆಯಿಲು ಎಲ್ಲ ಫುಲ್ ಚೇಂಜ್ ಮಾಡ್ತಾ ಇದ್ದಾರೆ. ಏನೇನು ಕೆಲಸಪ್ಪ ಅಂದ್ರೆ engine oil change, steering oil change, housing oil change, gear box oil change, coolant oil change, diesel filter, air filter, oil filter ಮತ್ತು ಏರ್ ಪ್ರತಿಯೊಂದು ಏನು ಸರ್ವಿಸಿಂಗ್ ಏನಿರುತ್ತಲ್ಲ ಒಟ್ಟು ಚೇಂಜ್ ಮಾಡ್ತಾ ಇದ್ದಾರೆ. ಫುಲ್ ಗಾಡಿ ಎನಿ ಕಂಡೀಷನ್. ಮತ್ತು ಆರು ತಿಂಗಳು ಹೊಳ್ಳಿ ಗ್ಯಾರೇಜ್ಗೆ ಇದಕ್ಕೆ ಶೋರೂಮಿಗೆ ಬರ್ಬಾರ್ದು ನಾವು ಅಂತಂದು. ಇನ್ನೊಂದೇನಪ್ಪ ಅಂದ್ರೆ ಇಲ್ಲಿ ನೋಡಿ, ಈ ಗಾಡಿ ಸ್ಟಾರ್ಟ್ ಮಾಡೋದು ಡಿಫ್ರೆಂಟ್ ಅದು ಬೆಂಚ್ ಗಾಡ್ಯಾಗ ಸಪ್ರೇಟಾಗಿ ಸ್ಟಾರ್ಟ್ರ್ ಹೆಂಗೆ ಕೊಟ್ಟಿರೋದು ನೋಡಿ ಈಗ. ಇದು ಇಂಜನ್ ಸ್ಟಾರ್ಟ್, ಇದು ಈ ಥರ ಇಂಜನ್ ಸ್ಟಾರ್ಟ್ ಆಗುತ್ತೆ. ಇಲ್ಲೇ ಸ್ಟಾರ್ಟರ್ ಮ್ಯಾಗ ಹೋಗ್ಬೇಕು, ಚಲೋ ಮಾಡ್ಬೇಕು ಅನ್ನಂಗಿಲ್ಲ. ಈ ಥರ ಕೊಟ್ಟಿರೋದು ಮಾತ್ರ ಬೆಂಚ್ ಗಾಡಿ, ಭಾರತ್ ಬೆಂಚ್ ಗಾಡಿ ಮಾತ್ರ. ಬೇರೆ ಗಾಡಿಗೆಲ್ಲ ಹಿಂಗೆ ಕೊಟ್ಟಿರಂಗಿಲ್ಲ. ಬೆಂಚ್ ಗಾಡಿ ಬಿಟ್ಟರೆ ಮತ್ತು ಬೇರೆ ಗಾಡಿ ಯಾವ ಗಾಡಿಗೆ ಕೊಟ್ಟಿರಂಗಿಲ್ಲ. ಇಲ್ಲೇ ಸ್ಟಾರ್ಟ್ ಮಾಡ್ಬೋದು, ಅದನ್ನು ಒತ್ತಿರ ಆಫ್ ಆಗುತ್ತೆ ಆಟೋಮೆಟಿಕ್. ಒಂಥರ ಭಾರಿ ಅನುಕೂಲ. ಏನಾರು ಕೆಲಸ ಗಿಲ್ಸ ಏನಾರು ಆಗಿದ್ರೆ ಚೆಕ್ ಮಾಡಬೇಕು, ಮ್ಯಾಗ ಹತ್ತಬೇಕು ಹೋಗಿ ಅನ್ನೋಂಗಿಲ್ಲ. ಇಲ್ಲೇ ಕುತ್ಕೊಂಡು ಬಂದ್ ಮಾಡೋದು, ಇಲ್ಲೇ ಕುತ್ಕೊಂಡು ಚಾಲೂ ಮಾಡೋದು ಮಾಡ್ತಾರೆ ಅವರು. ಫ್ರೆಂಡ್ಸ್, ಇವಾಗ ಗಾಡಿದು ಎಲ್ಲ ಕೆಲಸ ಮುಗೀತು, ಕಂಪ್ಲೀಟಾಗಿ ಸರ್ವಿಸಿಂಗ್ ಮಾಡಿದ್ರೆಲ್ಲ. ಏನೇನು ಕೆಲಸ ಮಾಡಿದ್ರು, ಎಷ್ಟು ಬಿಲ್ ಆಯ್ತು ಅನ್ನೋದು ಎಲ್ಲ ಹೇಳ್ತೀನಿ ನೋಡಿ ನಿಮಗೆ. ಇವಾಗೆಲ್ಲ ಗೇಟ್ ಪಾಸ್ ಎಲ್ಲ ಮಾಡಿದಾರೆ, ಗೇಟ್ ಪಾಸ್ ಎಲ್ಲ ಕೊಟ್ರ. ನಮ್ಮ ಗಾಡಿದು ಏನೇನು ಕೆಲಸ ಮಾಡಿದ್ರೆ ಎಷ್ಟು ಬಿಲ್ ಆಗುತ್ತೆ ಅನ್ನೋದು ಬರ್ರಿ ಹೇಳ್ತೀನಿ. ಮೊದಲೇ ಹೊರಗೆ ಹೋಗೋಣ, ಟೈಮ್ ಇವಾಗ ಎಂಟೂವರೆ ಆಯ್ತಾ. ಹೋಗಿ ಊಟ ಗೀಟ ಮಾಡೋಣ, ಊಟ ಗೀಟ ಮಾಡಿ ಎಲ್ಲ ಹೇಳ್ತೀನಿ.
The next day.
ಗಾಡಿ ಬಂದು ಇಲ್ಲಿ ತರಬೀವಿ, ಸರ್ವಿಸಿಂಗ್ ಮಾಡಬೇಕು. ಅಂದ್ರೆ ಗಾಡಿ ಹೊಲಸು ಭಾಳ ಆಗಿಲ್ಲ, ಆದರೂ ಮೊನ್ನೆ ಅಲ್ಯೂಮಿನಿಯಂ ಪೌಡರ್ ತುಂಬಿದ್ವಿ ಗಾಡಿ ಒಳಗೆ, ಅದು ಸಿಕ್ಕಾಪಟ್ಟಿ ಸ್ಪಂಜ್ ಕೈ ತುಂಬ ಹತ್ತಕತ್ತೈತಿ. ಮೊದಲ ಮೆಟಲ್ ಸೇರ್ತೀವಿ, ಹಂಗಾಗಿ ಗಾಡಿ ಪೂರ ಕ್ಲೀನ್ ಮಾಡಿಸ್ಬೇಕಂತ ಮಾಡೀವಿ. ಎಲ್ಲ ಔಟ್ ಸೈಡ್ ಹೊಲಸಾಗೈತಿ, ಹೊರಗನೂ ಆತು ಒಳಗನೂ ಆತು, ಎಲ್ಲಿ ಕಂಡೀಷನ್ ಓಕೆ ಮಾಡ್ಬೇಕಂತ ಮಾಡೀವಿ. ಈ ಎರಡು ಚಾವಿ ತೊಂಬರೋಲ್ಲ, ಇದು ಚಾವಿ ಗಾಡ್ಯಾಗ ತೊಂಬರೋಗು. ಜಾಕ್ ಅಡ್ಡ ಬಿದ್ದೈತೆ ಉದ್ದು ಬಿದ್ದೈತೆ ನೋಡ್ಬೇಕು. ಒಳಗೆ ಇಟ್ಟಿರ್ತೀವಿ ಜಾಕ್, ಒಳಗಡೆ ಫುಲ್ ಹೊಲಸೈತಿ ಇದು ಗಾಡಿ. ಅದು ಅಲ್ಯೂಮಿನಿಯಂ ಪೌಡ್ರ್ ತುಂಬಿದ್ವಲ್ಲ, ಅದನ್ನ ಯಾಕಾರ ಲೋಡ್ ಮಾಡಿದ್ವಪ್ಪ ಅನ್ಸುತ್ತೆ ನಮಗೆ. ಯಾಕಂದ್ರೆ ಒಂಥರ ಹಾರದದ, ಒಂಥರ ಸ್ಪಂಜ್ ಅರ್ಧ ನೋಡಿಲ್ಲ ಹೆಂಗಾಗೈತೆ ಕಲರ್ ಗಾಡಿ ಹೆಂಗಾಗೈತೆ ನೋಡಿ, ಅರ್ಧಕ್ಕರ್ಧ ಹೆಂಗೆ ಕಲರ್ ಹೆಂಗಾಗೈತೆ ನೋಡಿ. ಇದು ಪ್ಲೌಡ್, ಇದು ಒಳಗಡೆ ತಳಗಡೆ ಹಾಕೋ ಪ್ಲೌಡ್, ಇದು ಎಕ್ಸ್ಟ್ರಾ ಹಾಕಿದ್ವಿ ನಾವು, ಇದನ್ನ ಒಳ್ಳೆ ತೆಗ್ದೀವಿ ಈಗ. ಅಂದ್ರೆ ಇದು ವಾಟರ್ ಪ್ರೂಫ್ ತಡಪ ಈ ಪ್ಲೌಡಲ್ಲಿ ಇದೆ. ಇದು ನಾರ್ಮಲ್ ಸ್ವಲ್ಪ ನೀರು ಬಿದ್ದರೆ ಸಾಕು, ಉದುರಿ ಉದುರಿ ಹೋಗ್ಬಿಡ್ತೈತಿ ಇದು. ಒಳಗಡೆ ಇದನ್ನ ನಡೀತದೆ. ಅದಕ್ಕೆ ಇವಾಗೆಲ್ಲ ಕ್ಲೀನ್ ಮಾಡಿಸಿ ಬಿಸಿಲು ನಿಲ್ಲಿಸ್ಬೇಕು ಗಾಡಿ. ಇದು ಸೈಡ್ ಡೋರ್ ನಮ್ಮದು, ಅದು ಹಿಂದ್ಗಡೆ ಡೋರು. ನೋಡೋಣ ಪಾಳೆ ಆತೀಗ. ಅದು ಟ್ಯಾಂಕರ್ ಗಾಡಿ ಲೋಡ್ ಮಾಡ ತೊಳಿತಾ ಇದಾರಲ್ಲ, ಆ ಟ್ಯಾಂಕರ್ ಗಾಡಿ ತೊಳೆದಾದ್ಮೇಲೆ ನಮ್ಮದು ತೊಳಿತಾರಂತ. ಗಾಡಿನ ಫುಲ್ ಸೋಪ್ ಹಾಕಿ ತೊಳಿತಾರೆ ಇವಾಗ ಕ್ಲೀನಾಗಿ. ಫಸ್ಟಿಗೆ ನೀರು ಹೊಡಿತಾರ, ಆಮೇಲೆ ಸೋಪ್ ಹಚ್ಚಿ ತಿಕ್ಕಿ ಮತ್ತೆ ನೀರು ಹೊಡಿತಾರ, ಕ್ಲೀನ್ ಆಗುತ್ತೆ ಗಾಡಿ. ಈ ಥರ ತಿಂಗಳಿಗೊಮ್ಮೆ ಎರಡು ತಿಂಗಳಿಗೊಮ್ಮೆ ತೊಳಿತಾ ಇರಬೇಕು ಕ್ಲೀನಾಗಿ. ತಿಂಗಳಿಗೊಮ್ಮೆ what full water service ಮಾಡಿಸ್ಬಿಡ್ಬೇಕು. But normal ಆಗಿದ್ದಾಗ ನಾವು ಹಂಗೆ ತೊಳಿತಾ ಇರ್ತೀವಲ್ಲ ಅದು ಬೇರೆ, ಈ ಪ್ರೆಷರ್ ಹಿಡಿದು ತೊಳಿತೀವಲ್ಲ ಇದು ಬೇರೆ ಆಗುತ್ತೆ. ಪ್ರೆಷರ್ ಏನಾಗುತ್ತಪ್ಪ ಅಂದ್ರೆ ಇದ್ದಿದ್ದು ಪದ್ದಿದ್ದು ಎಲ್ಲ ಹೊಲಸು ಕಿತ್ಕೊಂಡು ಹೋಗುತ್ತಾ. ನಾವು ನಾರ್ಮಲ್ ಆಗಿ ತೊಳಿದೇನಪ್ಪ, ಸುಮ್ಮ ಸೋ ಅಂದ ಟೈರ್ ಗೀರ್ ಡಿಕ್ಸ್ ಅಷ್ಟ ತೊಳಿತಾ ಇರ್ತೀವಿ. ಪ್ರೆಷರ್ ಏನಾಗುತ್ತಪ್ಪ ಅಂದ್ರೆ ಎಲ್ಲ ಕ್ಲೀನಾಗಿ ಹೋಗ್ಬಿಡ್ತೈತಿ. ಗಾಡಿ ಒಳಗಡೆನೇ ತೊಳಿತಾ ಇದ್ದಾರೆ ನೋಡಿ ಈಗ. ಈ ಥರ ಸೋಪ್ ಹಾಕಿ ಕ್ಲೀನ್ ಮಾಡಿ ತೊಳಿಬೇಕು. ಗಾಡಿ ಎಲ್ಲ ಸರ್ವಿಸಿಂಗ್ ಮಾಡಿಸಿದ್ವಿ. ನಮ್ಮ ಗಾಡಿ ಕಲರ್ ಸರ್ವಿಸಿಂಗ್ ಮಾಡಿದ್ರು ಜಾಸ್ತಿ ಏನು ಪಳ ಪಳ ಹೊಳೆಯಂಗಿಲ್ಲ. ಯಾಕೆ ಮೊದ್ಲೇಕು ಹಂಗೆ ಐತಿ, ಈಗ ಹಂಗೆ ಐತಿ. ಸ್ವಲ್ಪ ಅಷ್ಟೇ ಹೊಲಸಿದ್ದು ಸ್ವಲ್ಪ ಹೋಗೈತೆ ಟೈರ್ ಬಾರ್ ಅಲ್ಲಿ ಇಲ್ಲಿ ಡಿಕ್ಸ್ ಬಕ್ಸ್. ಬರೀ ಇವಾಗ ಏನಪ್ಪ ಅಬ್ರೀಸಿಂಗ್ ಮಾಡ್ಸಕ್ಕೆ ಹೋಗೋಣ ಸೀದಾ ಗ್ಯಾರೇಜಿಗೆ ಗಾಡಿ ತೊಗೊಂಡು ರಿವರ್ಸ್. ಇವಾಗ ಯಾವ ಗ್ಯಾರೇಜಿಗೆ ಹೋಗ್ತಾ ಇದೀವಪ್ಪ ಅಂದ್ರೆ ಶ್ರೀನಿಧಿ ಗ್ಯಾರೇಜ್ಗೆ. ಇಲ್ಲೇ ಒಳಗಡೆ ಇದೆ. ಒಳಗಡೆ ಹೋಗಿ ಕೇಳಿದೆ, ಜಾಗ ಎಲ್ಲ ನಿಂದಿರಿ, ಜಾಗ ಮಧ್ಯಾಹ್ನ ಮ್ಯಾಗ ಖಾಲಿ ಆಗುತ್ತೆ, ಅವಾಗ ತೊಗೊಂಬಂದು ಹಾಕಾಕತ್ರ ಗಾಡಿ ಅಂತ ಹೇಳ್ಯಾರ. ಮಧ್ಯಾಹ್ನ ಮೂರು ಗಂಟೆ ಆಯಿತು. ಎಲ್ಲ ಡಿಕ್ಸಿಗೆಲ್ಲ ಜಾಕ್ ಹಚ್ಚಿ ಟೈರೆಲ್ಲ ಬಿಚ್ಚಿವಿ, ಹಾಫ್ ಬ್ರೀಸಿಂಗ್ ಮಾಡಕತ್ತಾರ ಮೇಸ್ತ್ರಿ ಅಷ್ಟು. ಫ್ರಂಟ್ ಹೌಸಿಂಗ್ ಆರ ಒಂದೊಂದು ಅದಾವು, ಒಂದೊಂದು ಹೋಗ್ಯಾವು. ಇದನ್ನು ಬಿಸ್ತೀವಿ ಇವಾಗ, ಇದನ್ನು ಬಿಚ್ಚಿ ಬಿಸ್ತಾರೆ ಈಗ ಪೂರ. ಆ ಕಡೆನೂ ಫುಲ್ ಬೆಂಚ್ಗಳಿಗೆ ಜಾಕ್ ಹಚ್ತೀವಲ್ಲ ತಳಗಡೆ, ತಳಗೆ ಹೋಗಿ ಜಾಕ್ ಹಚ್ಚತ್ಲೆ ಫುಲ್ ಕಲರ್ ಚೇಂಜ್ ಆಗುತ್ತೆ, ಅರಿವಿ ಎಲ್ಲ ಫುಲ್ ಹೊಲಸಕ್ಕು. ಯಾಕಂದ್ರೆ ಜಾಸ್ತಿ ಕುಂತು ಹೋಗಕ್ಕೆ ಬರಲ್ಲ ಇದ್ರ, ಜಾಸ್ತಿ ಮಲ್ಕೊಂಡು ಹೋಗ್ಬೇಕು ನಾವು. ಫ್ರಂಟ್ ಅಂತೂ ಗ್ಯಾಪ ಇರಲ್ಲ ಜಾಸ್ತಿ. ಎಲ್ಲ ಕೆಲಸ ಮಾಡ್ತಾ ಇದ್ದಾರೆ, ಮಾಡಲಿ. ಒಟ್ಟು ಸಂಜೆ ಕಂಟ್ಲೆ ಕಂಪ್ಲೀಟ್ ಆಗುತ್ತಾ. ನಾಳೆ ಒಂದು will element ಮಾಡಿಸ್ಬೇಕು, ಟೈರ್ದು will element ಒಂದು ಮಾಡಿಸ್ಬಿಟ್ರೆ ಮುಗೀತು. ಸಾಯಂಕಾಲ ಏಳು ಗಂಟೆ ಆಯಿತು, ಗಾಡಿ ಕೆಲಸ ಕಂಪ್ಲೀಟ್ ಆಗಲಿಲ್ಲ. ಯಾಕಪ್ಪ ಅಂದ್ರೆ ಇವರು ಅರ್ಧ ಮಾಡಿ ಬಿಟ್ಟಿದಾರೆ. ಇವ್ರದ್ದು ಟೈಮಿಂಗ್ ಪ್ರಕಾರ ಕೆಲಸ ಮಾಡ್ತಾರೆ. ಹಂಗಾಗಿ ನಮ್ಮ ಗಾಡಿದ್ದು ಕೆಲಸ ಎಲ್ಲ ಬಿಚ್ಚಾರ ನಿಲ್ಲಿಸಿಬಿಟ್ರೆ ಗಾಡಿ. ನೋಡಿ ಈಗ ಈ ಥರ ಆಗಿಬಿಟ್ಟೈತಿ ಈಗ ಅರ್ಧಂಬರ್ಧ ಕೆಲಸ ನಾಳೆ ಬೆಳಗ್ಗೆ ಮಾಡ್ತಾರಂತ. ಏನು ಮಾಡೋದಪ್ಪ ಅಂತ ವಿಚಾರ ಮಾಡತ್ತೇನೆ. ಮಾಡಲಿ ಬಿಡಿ, ಬೆಳಗ್ಗೆ ಮಾಡಲಿ. ನಾವು ಎಷ್ಟು ಅರ್ಜೆಂಟ್ ಮಾಡಿದರೂ ಅರ್ಜೆಂಟಿಗೆ ಆಗೋದಿಲ್ಲ ಅದು, ಅವ್ರು ಹೇಳಿದ ಟೈಮಿಗೆ ಆಗ್ಬೇಕಾಗತ್ತೆ. ನಾಳೆ ಲೋಡಿಂಗ್ ಹೋಗ್ಬೇಕಿತ್ತು, ಇವತ್ತು ಕೆಲಸ ಮುಗಿಸಿದ್ರ ಹಿಂಗಾಗಿ ಅರ್ಧಂಬರ್ಧ ಆಗೈತಿ. ಈಗ ರೂಮಿಗೆ ಹೋಗ್ಬೇಕು ಸೀದಾ.
The next day.
ಇವತ್ತ ಬಂದೀವಿ ಗ್ಯಾರೇಜಿಗೆ, ರೂಮಿಂದ ಇಲ್ಲಿಗೆ. ಸೊ ಇಲ್ಲೇನು ಫಾಲ್ಟ್ ಆಗಿದೆಪ್ಪ ನಮ್ಮದು ಲೈನರ್ದು ಡಿಕ್ಸಿನ ಫಾಲ್ಟ್ ಅಂದ್ರೆ ಲೈನರಿನ ಇದೆ ಅರ್ಧ ಪರ್ಸೆಂಟೇಜ್, ಇದನ್ನು ಹೊಡ್ಸಂಗಿಲ್ಲ. ಬಟ್ ಇದು ಯಾವ ಥರ ತಿಂತಾ ಇದೆಪ್ಪ ಅಂದ್ರೆ ಲೈನರ್ ಸೇಮ್ ಹೊಡ್ಸಿದ್ದು. ಇಲ್ಲಿ ನೋಡಿ, ಇಲ್ಲಿ ಎಲ್ಲ ಇದು ಸಾಫ್ ಆಗಿದೆ. ಇಲ್ಲಿ ಇನ್ನೂ ಇಷ್ಟು ಲೈನರ್ ಇದೆ, ಇಷ್ಟು ಲೈನರ್ ಇದೆ. ಇದು ಹಿಂಗೆ ಯಾಕೆ ಆಗುತ್ತಪ್ಪ ಅಂದ್ರೆ ಡಿಕ್ಸ್ ಫಾಲ್ಟ್ ಅಂತ. ಡಿಕ್ಸ್ ಲೇತ್ ನಾವು ಸರಿ ಮಾಡಿಸ್ಕೊಂಡ್ ಬಂದಾಗ ಸರಿ ಆಗುತ್ತೆ. ಈಗ ಒಂದು ಎರಡು ಲೈನರ್ ಹೊಡ್ಸಕತ್ತೀವಿ ಅಂದ್ರೆ ಬಾಕಿದೆಲ್ಲ ಇಲ್ಲ, ಫ್ರಂಟ್ ಚೆನ್ನಾಗಿದೆ, ಹೊಸದಿದೆ ಲೈನರ್. ಇನ್ನೂ ಹೌಸಿಂಗ್ ಎಲ್ಲ ಇಷ್ಟು ಇಷ್ಟಿಷ್ಟು ಲೈನರ್ ಇದೆ ಇನ್ನು. ಇದು ಓಕೆ, ಆ ಕಡೆ ಹೌಸಿಂಗ್, ಈ ಕಡೆ ಡಮ್ಮಿ. ಇವೆರಡು ಲೈನರ್ ಹೊಡಿಸ್ತಾ ಇದ್ದೀವಿ. ಎರಡು ಡಿಕ್ಸ್ ಲೈತಿಗೆ ಹೋಗಿ ಸ್ಮೂತ್ ಮಾಡ್ಸ್ಕೊಂಬರ್ತೀವಿ. ಡಿಕ್ಸ್ ಇರ್ತಾವಲ್ಲ, ಇಲ್ಲಿ ನೋಡಿಲ್ಲ, ಇಲ್ಲಿ ಜಾಸ್ತಿ ಇಲ್ಲಿದೆ ಅಲ್ಲ, ಇಲ್ಲಿ ಡೌನ್ ಇದೆ, ಮತ್ತು ಇಲ್ಲೇ ಡೌನು, ಮತ್ತು ಇಲ್ಲೇ ಈ ಥರ ಲೆವೆಲ್ ಇಲ್ಲ, ಇಲ್ಲ ಇಲ್ಲಿ ಹೈಟ್. ಹಿಂಗಾದ್ರೆ ಏನಾಗುತ್ತೆ, ಎಲ್ಲಿ ಡೌನ್ ಇರುತ್ತೆ ಇಲ್ಲಿ ಜಾಸ್ತಿ ಲೈನರ್ ತಿನ್ನುತ್ತಾ ಇರುತ್ತೆ, ಈ ಕಡೆ ತಿಂತಾ ಇರ್ತೈತಿ. ಬಟ್ ಈ ಸೆಂಟ್ರಲ್ಲಿ ಏನಿರ್ತೈತೆ ಅಂದ್ರೆ ಜಾಸ್ತಿ ತಿನ್ನಂಗಿಲ್ಲ. ಹಿಂಗಾಗಿ ಲೈನರು ಒಂದು ಕಡೆ ಜಾಸ್ತಿ ತಿನ್ನೋದ್ರಿಂದ ಏನಂದ್ರೆ ಬ್ರೇಕ್ನು ಜಾಸ್ತಿ ಲೈನರ್ ಬೇಗ ಹೋಗ್ತಾವೆ. ಇವಾಗ ಇಲ್ಲೇ ಜಾಸ್ತಿ ಆಗ್ತಾ ಇದ್ರೆ ಇದೇ ಜಾಸ್ತಿ ಲೈನರ್ ಹೋಗುತ್ತೆ, ಇಲ್ಲಿ ಹಂಗೆ ಇರ್ತೈತಿ. ಇದು ಅಷ್ಟು ಡಿಕ್ಸಿಗೆ ಹತ್ತಾ ಇದ್ರೆ ಲೈನರ್ ಜಾಸ್ತಿ ಹೋಗೋಲ್ಲ, ಮತ್ತು ಬ್ರೇಕ್ ಕೂಡ ಅರ್ಜೆಂಟ್ ಭಾಳ ಇರ್ತೈತಿ.
ಹೋಗ್ಲೇ ಕಳಿಸ್ಬೇಕು ಇವಾಗ. ಫ್ರೆಂಡ್ಸ್, ಕಂಪ್ಲೀಟ್ ಆಯ್ತು ನೋಡು ಗಾಡಿ ಕೆಲಸ ಎಲ್ಲ ಕಂಪ್ಲೀಟ್ ಆಯಿತು. ಏನೇನು ಕೆಲಸ ಆಯ್ತು ಅಂತೆಲ್ಲ ಪುತ್ತೂರಿಗೆ ಹೋಗೋದೈತಿ ಇವತ್ತು ಅರ್ಜೆಂಟಾಗಿ. ಇವಾಗ ಇಲ್ಲಿಂದ ಹೋಗೋಣ, ಹೋಗಿ ಪುತ್ತೂರಿಗೆ ಹೋಗಿ ಗಾಡಿದು ಎಷ್ಟು ಖರ್ಚಾಯ್ತು ಎಷ್ಟಿಲ್ಲ, ಎಷ್ಟೆಷ್ಟು ಕೆಲಸ ಏನೇನು ಕೆಲಸ ಮಾಡಿ ಎಲ್ಲ ಹೇಳ್ತೀನಿ ಬರ್ರಿ. ಇವಾಗ ಇಲ್ಲಿಂದ ಹೊರಡೋಣ. ಇನ್ನು ವಾಟರ್ ಸರ್ವಿಸ್ ಕಡೆ ಹೋಗ್ಬೇಕು. ಮೊನ್ನೆ ಪ್ಲೌಡೆಲ್ಲ ತೆಗೆದಿವಿ ಗಾಡಿಯನ್ನು, ಅಲ್ಲೇ ಬಿಟ್ಟು ಬಂದ್ವಿ. ಈಗ ಹೋಗಿ ತೊಗೊಂಡು ಹಾಕೊಂಡು ಹೋಗ್ಬೇಕು. ಗಾಡಿ ತೊಗೊಂಡು ಸೀದಾ ಪುತ್ತೂರಿಗೆ ಹೋಗೋದು ಕ್ಯಾನ್ಸಲ್ ಆಯ್ತು. ಇವಾಗ ಬೆಳಗ್ಗೆ ಹೋಗ್ಬೇಕಂತ, ಹಂಗಾಗಿ ಬೆಳಗ್ಗೆ ಹೋದ್ರೆ ಆಯ್ತು, ಪೂಜೆ ಗೀಜೆ ಮಾಡಿಸ್ಕೊಂಡು ಅಂತಂತ ಅನ್ಕೊಂಡು ಸೀದಾ ಮಂಗಳಾದೇವಿಗೆ ವಾಪಸ್ ಬಂದಿವಿ. ಇವಾಗ ಗಾಡ್ಯಾಗೆಲ್ಲ ಪ್ಲೌಡ್ ಹಾಕೊಂಡ್ ಬಂದಿವಿ. ಪ್ಲೌಡ್ ಒಳಗೆ ಹೊಂದಿಸ್ಬೇಕು ಅವನು ಅಷ್ಟು. ಫ್ರೆಂಡ್ಸ್, ಇವಾಗ ನಿಮ್ಗೆ ನಮ್ದು total Bharat Benz oil change oil change ಎಲ್ಲ ಮಾಡಿಸಿದ್ವಲ್ಲ, ಎಷ್ಟು ಬಿಲ್ ಆಗೈತಪ್ಪ ಅಂತ ಅನ್ನೋದಾದ್ರೆ ಎಲ್ಲ ಲಿಸ್ಟ್ ನೋಡಿ, ಈಗ ಲಿಸ್ಟ್ ಎಲ್ಲ ತೋರಿಸ್ತೀನಿ ನಿಮ್ಗೆ. ಇದೆಲ್ಲ ಸ್ಪಾಟ್ಸ್ ಇವೆಲ್ಲ ಏರ್ ಫಿಲ್ಟ್ರದ ಒಂದೊಂದಕ್ಕೆ ಮೂರು ಮೂರು ಸಾವಿರ ರೂಪಾಯಿ ಅದಾವು. ಇದು ನಾಲ್ಕು ಸಾವಿರ ಫಿಲ್ಟ್ರ್ ಬೇರೆ, ಮೂರು ಸಾವಿರ ರೂಪಾಯಿ ಫಿಲ್ಟ್ರ್ ಬೇರೆ ಅವು. ಏರ್ ಫಿಲ್ಟ್ರ್ ಇಷ್ಟಿಷ್ಟು ಕಾಸ್ಟ್ಲಿ ಅದಾವು. ಟೋಟಲ್ ಆಗಿ ಇಷ್ಟು ಐಟಮ್ಸ್ ಇಷ್ಟು ಲಿಸ್ಟ್ ಆಗೈತೆ. ಎಲ್ಲ ತೆಗೆದು ಹಾಕೋದು ಲೇಬರ್ ಚಾರ್ಜಸ್ ಸಿಕ್ಕಾಪಟ್ಟೆ ಆಗತ್ತೆ ಬೆಂಚ್ ಶೋರೂಮ್ದಾಗ. ಇವೆಲ್ಲ ಬೆಂಚ್ ಶೋರೂಮ್ದು ನೋಡಿ, engine oil, gear box oil ಎಲ್ಲ ಇಷ್ಟು ಹಾಕ್ಯಾರ. ಓದ್ಕೊಂಡು ಕೂತ್ರೆ ಸಿಕ್ಕಾಪಟ್ಟೆ ಅದಾವು, ಬೇಡ ಡೈರೆಕ್ಟಾಗಿ ನಿಮ್ಗೆ ಹಂಗೆ ಬಿಲ್ ತೋರಿಸಿ. ಇಲ್ಲೇ ಎಷ್ಟಾಗೈತಿ, ಮೂವತ್ತ್ಮೂರು ಸಾವಿರದ ಒಂದುನೂರ ಹದಿಮೂರು ರೂಪಾಯಿ ಆಗೈತಿ. ನೆಕ್ಸ್ಟ್ ಹೊಳ್ಳೆ ಇಲ್ಲಿ ಟೋಟಲ್ ಆಗಿ ಇಲ್ಲಿ ಹಾಕಿದ್ದೆ ನೋಡಿ ಅಮೌಂಟ್. ಇಲ್ಲಿ ಇಲ್ಲಿ ಅಮೌಂಟ್ ಟೋಟಲ್ ಆಗಿ ಬ್ಯಾಲೆನ್ಸ್ ಪೇ ಮೂವತ್ತೊಂಬತ್ತು ಸಾವಿರದ ಆರುನೂರ ಹದಿನೆಂಟು ರೂಪಾಯಿ. ಬರೀ ಆಯಿಲ್ ಚೇಂಜಿಂಗ್ ಇದು ಇಷ್ಟು ಮಾಡಿದ್ದು, ಇನ್ನೂ ಏನಿಲ್ಲ. ಹಬ್ರಿಸಿಂದು ಇದು ಇದು ಬೇರೆ ಆಗೈತೆ. ಹಬ್ರಿಸಿಂದು ನಾವು ಲೈನರ್ ಹೊಡ್ಸಿದ್ದು ಅದು ಬೇರೆ. ಒಟ್ಟು ಇದು ಭಾರತ್ ಬೆಂಚ್ ನಾವು ಶೋರೂಮ್ದಾಗ ಕೆಲಸ ಮಾಡಿಸಿದ್ದು, ಬರೀ ಸರ್ವಿಸಿಂಗ್ ಮಾಡಿಸಿದ್ದ ಮೂವತ್ತೊಂಬತ್ತು ಸಾವಿರ. ಲೆಕ್ಕ ಮಾಡಿದ್ರೆ ಹೆಚ್ಚು ಕಮ್ಮಿ ನಲ್ವತ್ತು ಸಾವಿರ ರೂಪಾಯಿ ಇದೆ. ಇಷ್ಟಿಷ್ಟು ನಲ್ವತ್ತು ಸಾವಿರ ರೂಪಾಯಿ ನೋಡಿ. ನೆಕ್ಸ್ಟ್ ಅಬ್ರಿಸಿಂಗ್ ಮಾಡಿಸಿದಲ್ಲ, ಅಬ್ರಿಸಿಂಗ್ ಲೈನರ್ದು ಲೇಬರ್ ಚಾರ್ಜು ಐದು ಸಾವಿರದ ಐದುನೂರು ಆಗೈತಿ. ಇದು ಟೋಟಲಾಗಿ ನಾವು ಸ್ಪಾಟ್ಸ್ ಹಾಕ್ಸಿದ್ವಿ, ಅದು ಲೇಬರ್ ಚಾರ್ಜ್ ಆಯಿತು. ಇದು ಸ್ಪಾಟ್ಸಿಂದ ಅಮೌಂಟ್ ಇದೆಲ್ಲ ಟೋಟಲಾಗಿ ಎಷ್ಟು ಸ್ಪಾಟ್ಸ್ ಎಲ್ಲ ಹಾಕ್ಸಿವಲ್ಲ ಇದೆಲ್ಲ ಅದ್ರದ್ದು ಅಮೌಂಟ್ ಇದೆ. ಅಮೌಂಟ್ ಬಂದು ಟೋಟಲಾಗಿ ಅಮೌಂಟ್ ಎಷ್ಟಾಗೈತಪ್ಪ ಅಂದ್ರೆ ಹದಿನಾಲ್ಕು ಸಾವಿರದ ಒಂದುನೂರ ಐವತ್ತ್ಮೂರು ರೂಪಾಯಿ. ಹ್ಞೂ ಇದು ಸ್ಪಾಟ್ಸಿನ ಖರ್ಚು, ಅದು ಲೇಬರ್ ಚಾರ್ಜು ಸೇಟಲ್ಲಿ ಟೋಟಲಾಗಿ ಸೇರಿ ಎಲ್ಲ ಹತ್ತೊಂಬತ್ತು ಸಾವಿರದ ಆರುನೂರು ಚಿಲ್ಲರ್ ಮಾಡ್ಯಾರ. ಟೋಟಲಾಗಿ ಇಪ್ಪತ್ತು ಸಾವಿರ ಹಿಡ್ಕೋರಿ, ಇಪ್ಪತ್ತು ಸಾವಿರ ಒಂದು ನಲ್ವತ್ತು ಸಾವಿರ ಅರವತ್ತು ಸಾವಿರ ರೂಪಾಯಿ. ಇನ್ನು ಅಷ್ಟು ಲೈನರ್ ಹೊಡಿಸಿ ಅಷ್ಟು ರ್ಯಾಕ್ಸೈಡ್ ಹಾಕಿರ ಎಂಬತ್ತು ಸಾವಿರ ರೂಪಾಯಿ ಸನಿಯಾಗಿ ಬರ್ತೈತೆ ಖರ್ಚು ಗಾಡಿದು. ಹೆಚ್ಚು ಕಮ್ಮಿ ಅಂದರೆ ಒಂದು ಸರ್ವಿಸಿಂಗ್ ಎಲ್ಲ ಆಲ್ ಇನ್ ಮಾಡಿಸಿ ಒಂದು ಮಾಡಿಸ್ತೀವಿ ಅಂದ್ರೆ ಬರೀ ಒಂದು ಎಂಬತ್ತು ಸಾವಿರ ರೂಪಾಯಿ ಹಿಡ್ಕೊಂಡು ಅಬ್ರಿಸಿಂಗ್ ಬಂತು, ಲೈನರ್ ಬಂತು, ರ್ಯಾಕ್ ಶೀಟ್ ಬಂತು, ಆಯಿಲ್ ಚೇಂಜಿಂಗ್ ಬಂತು, ಎಲ್ಲ ಕೂಡ್ಕೊಂಡ್ರೆ ಎಂಬತ್ತು ಸಾವಿರ ರೂಪಾಯಿ ಖರ್ಚು ಬರುತ್ತೆ. ಒಂದು ಶೋರೂಮ್ದಾಗೆ ಇಷ್ಟು ಮಾಡಿಸಿರೋ ಒಂದು ಲಕ್ಷ ರೂಪಾಯಿ ಫಿಕ್ಸ್. ಶೋರೂಮ್ದಾಗ ಮಾಡಿಸಿದಂದ್ರೆ ಇದೆಲ್ಲ ಒಂದು ಲಕ್ಷ ಅಂದ್ರೆ ಫಿಕ್ಸ್ ಆಗುತ್ತೆ. ಬಟ್ ನಾವು ಇದೆಲ್ಲ ಒಂದು ಅರ್ಧ ಹೊರಗೆ ಅರ್ಧ ಒಳಗಲ್ಲ ಮಾಡಿಸ್ತೀವಲ್ಲ, ಹಂಗಾಗಿ ಸ್ವಲ್ಪ ಕಮ್ಮಿ ಆಗುತ್ತೆ ಅಷ್ಟೇ.
ಇವಾಗ ಮಲ್ಗೋಣ, ನಾಳೆ ಬೆಳಗ್ಗೆ ಎದ್ದು ಪೂಜೆ ಗೀಜೆ ಮಾಡೋದೈತೆ ಗಾಡಿನ. ಗುಡ್ ನೈಟ್ ಫ್ರೆಂಡ್ಸ್, ಮತ್ತೆ ಸಿಗೋಣ ನೆಕ್ಸ್ಟ್ ಬ್ಲಾಗ್ನಲ್ಲಿ. Tata, bye bye, take care friends.